ಎಲ್ಲರಿಗೂ ನಮಸ್ಕಾರಗಳು ರೀ. Daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದೆ. ಇವತ್ತು ಪಾಲಕ್ ರೈಸ್ ಡಾಬಾ ಸ್ಟೈಲ್ ಡಾಬಾ ಸ್ಟೈಲ್ ಪಾಲಕ್ ರೈಸ್ ತೋರಿಸ್ತೀನಿ. ಒಂದು ಕಟ್ಟು ಪಾಲಕ್ ಸೊಪ್ಪು ಬೇಯಿಸಿಟ್ಕೊಂಬೋದ್ರೆ ಹಂಗೇನು ಹಂಗೆ ಹಾಕ್ಬೋದ್ರಿ, ಬೇಯಿಸ್ಲಿಲ್ಲ ಹಂಗೂ ನಾನು ಒಂದು ಒಂದು ಕಟ್ಟನ್ನು ಬೇಯಿಸಿಟ್ಟಿದ್ದೀನಿ. ಒಂದು ಲೋಟ ಅಕ್ಕಿ, ಈ ಲೋಟ ಅಕ್ಕಿ ರೀ, ಒಂದು ಲೋಟ, ಎರಡು ಲೋಟ ನೀರು ಹಾಕ್ತೀನಿ ರೀ. ಒಂದು ದೊಡ್ಡದು ನೀರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಹಸಿ ಶುಂಠಿ ಬೆಳ್ಳುಳ್ಳಿ, ಒಂದು ಏಲಕ್ಕಿ, ಲವಂಗ, ಒಂದು ಬ್ಲ್ಯಾಕ್ ಏಲಕ್ಕಿ, ಹೂವು, ಸೋಂಪು ಕಾಳು, ಉಪ್ಪು, ಅರಿಶಿನ. ಇವಾಗ ನೋಡಿ, ಫಸ್ಟಿಗೆ ಎಣ್ಣೆ ಹಾಕ್ತೀನಿ. ಅದು ಮಿಕ್ಸಿ ಮಾಡ್ಕೊತೀನಿ ರೀ. ರೈಸ್ ಐಟಮ್ ತುಂಬ ರೆಸಿಪಿಗಳನ್ನ ಬಿಟ್ಟಿದ್ದೀನಿ ರೀ, ನೋಡ್ಕೊಳ್ರಿ. ಇದು ಎಣ್ಣೆ ಕಾಯೋದಕ್ಕೆ ನೋಡಿರಿ, ಒಂದು ಹೂವು, ಒಂದು ಏಲಕ್ಕಿ, ಎರಡು ಲವಂಗ, ಒಂದು ಬ್ಲ್ಯಾಕ್ ಏಲಕ್ಕಿ, ಸೋಂಪು ಕಾಳು, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮೂರು ಹಸಿಮೆಣ್ಸಿನ್ಕಾಯಿ. ನಿಮ್ಮ ಖಾರ ಎಷ್ಟು ಬೇಕು ನೋಡಿ ಹಾಕೊಳ್ರಿ. ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಇದಿಷ್ಟು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ರೀ. ನೋಡಿರಿ, ಎಣ್ಣೆ ಕಾಯ್ತಿದೆ, ನೀರುಳ್ಳಿ ಹಾಕ್ತಿದ್ದೀನಿ. ಇಲ್ಲಿ ಪಾಲಕ್ ಸೊಪ್ಪು ಇದ್ರಾಗೆ ಹಾಕ್ಬಿಡ್ತೀನಿ ರೀ. ಒಂದು ಸೀಡ್ ಪಾಲಕ್ ಸೊಪ್ಪು, ಬೇಕಾದ್ರೆ ಚಕ್ಕೆ, ಏಲಕ್ಕಿ, ಲವಂಗ ಮತ್ತು ಹಾಕೊಬೋದ್ರಿ. ನಾನು ಹಾಕ್ತಾ ಇಲ್ಲ ಇದರಲ್ಲಿ ಎಣ್ಣೆಯಲ್ಲಿ. ತುಪ್ಪ ಇಲ್ಲದ್ರೆ ಎಣ್ಣೆ ಹಾಕ್ಬೋದ್ರಿ. ನಾನು ಎಣ್ಣೆ ಹಾಕ್ತಿದ್ದೀನಿ, ತುಪ್ಪ ಹಾಕಿಲ್ಲ. ಡಾಬಾ ಸ್ಟೈಲ್ ಪಾಲಕ್ ರೈಸ್ ರೀ. ದಪ್ಪ ಉಪ್ಪು ಹಾಕಿದ್ದೀನಿ. ಇದು ಮಿಕ್ಸಿ ಮಾಡ್ಕೊಂಡಿದ್ದೀನಿ ಅಂದರೆ ಇದನ್ನ ಹಾಕ್ತೀನಿ. ಬಟಾಣಿ ಇದ್ರೆ, ಹಸೆ ಬಟಾಣಿ ಇದ್ರೆ ಹಾಕೊಳ್ರಿ. ನಾನು ಬಟಾಣಿ ಇಲ್ಲ, ಹಾಕಿಲ್ಲ ರೀ. ನೋಡ್ರಿ, ಜಾರ್ ತೊಳ್ಕೊಂಡು ಒಂದು ಲೋಟಗೆ ಎರಡು ಲೋಟ ನೀರು ಹಾಕ್ತೀನಿ ರೀ. ಮೆತ್ತಗೆ ಬೇಕಂದ್ರೆ ಮೂರು ಹಾಕೊಂಬೋದ್ರಿ. ಸ್ವಲ್ಪ ಅರಿಶಿನ ರೀ. ಇದಕ್ಕೆ ಮೊಸರು ಬಜ್ಜಿ, ಕಾಯಿ ಚಟ್ನಿ ಚೆನ್ನಾಗಿರುತ್ತೆ ರೀ. ಗ್ರೇವಿ ಇದ್ರೆ ನಡೀತೈತಿ. ನೋಡ್ರಿ, ಪಾಲಕ್ ರೈಸ್ ರೆಡಿಯಾಗಿದೆ. ಡಾಬಾ ಸ್ಟೈಲ್ ಪಾಲಕ್ ರೈಸ್.
ಪಾಲಕ್ ರೈಸ್ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ, ನಿಮ್ಮ ಮನೇಲೂ ಟ್ರೈ ಮಾಡಿರಿ.